Hi hello friends, welcome to my YouTube channel. ಇವತ್ತು ನವರಾತ್ರಿಯ ಎಂಟನೇ ದಿನ ನಾವು ಹೇಗೆ ಆಚರಿಸಿದ್ವಿ ಅಂದರೆ, ಸಂಜೆ ಸ್ನಾನದ ನಂತರ ಹೊಸ್ತಿಲು, ತುಳಸಿ ಮತ್ತು ಸ್ಟೌಗೆ ಪೂಜೆ ಮಾಡಿ ನೈವೇದ್ಯಕ್ಕೆ ತಯಾರಿ ಮಾಡ್ಕೊಳ್ತಾ ಇದ್ದೀನಿ.
ಇವತ್ತು ಮಹಾಗೌರಿಯ ಪೂಜೆಯನ್ನು ಮಾಡ್ತಾ ಇರೋದ್ರಿಂದ ತೆಂಗಿನಕಾಯನ್ನು ಬಳಸಿ ಕಾಯಿ ಹಲ್ವಾ ಮತ್ತು ಕಾಯನ್ನವನ್ನು ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಮಹಾಗೌರಿಗೆ ಪ್ರಿಯವಾದ ಗುಲಾಬಿ ಬಣ್ಣದ ಸೀರೆಯನ್ನು ಧರಿಸಿ ಪೂಜೆಯನ್ನು ಸಲ್ಲಿಸುತ್ತಿದ್ದೇನೆ. ನವರಾತ್ರಿಯ ಎಂಟನೇ ದಿನ ಆದಿಶಕ್ತಿ ಮಾತೆಯು ಮಹಾಗೌರಿ ಸ್ವರೂಪದಲ್ಲಿ ಆರಾಧಿಸಲ್ಪಡುತ್ತಾಳೆ. ತಾಯಿ ಮಹಾಗೌರಿಯು ಶಕ್ತಿ ಮತ್ತು ಮಾತೃದೇವತೆಯಾಗಿದ್ದು, ಇವಳು ದುರ್ಗಾ, ಪಾರ್ವತಿ, ಕಾಳಿ ಮತ್ತು ಇತರ ಹಲವು ರೂಪಗಳಿಂದ ಕಾಣಿಸಿಕೊಳ್ಳುತ್ತಾಳೆ. ಮಹಾಗೌರಿಯು ಅಮಂಗಳಕರ ಕೆಟ್ಟ ಕಾರ್ಯಗಳನ್ನು ಮಾಡುವವರನ್ನು ಶಿಕ್ಷಿಸುವ ಮೂಲಕ ಒಳ್ಳೆಯ ಜನರನ್ನು ರಕ್ಷಿಸುತ್ತಾಳೆ. ಮಹಾಗೌರಿಯು ಪರಿಶುದ್ಧತೆ, ಶಾಂತಿಯನ್ನು ಪ್ರತಿನಿಧಿಸುವಂತಹ ಹಾಗೂ ಸದಾ ಚಂದ್ರನಂತೆ ಹೊಳೆಯುತ್ತಿರುವುದರಿಂದ ಈ ಮಹಾಗೌರಿ ಮಾತೆಗೆ ಸುವಾಸನೆ ಭರಿತ ಸ್ವಚ್ಛ ಸುಂದರವಾದ ಮಲ್ಲಿಗೆ ಹೂವುಗಳನ್ನು ಅರ್ಪಿಸಿ ಪೂಜಿಸಿದರೆ ಶುಭಕರ ಎಂದು ಹೇಳಲಾಗಿದೆ. ಈಗ ಮಹಾಗೌರಿಯ ಶ್ಲೋಕವನ್ನು ನೋಡೋಣ. ಶ್ವೇತೆ ಋಷೆ ಸಮಾರೂಢ ಶ್ವೇತಂಬರಧರ ಶುಚಿಂ ಮಹಾಗೌರಿ ಶುಭಂ ದದ್ಯಾನ್ ಮಹಾದೇವ ಪ್ರಮೋದದ. ಈ ಶ್ಲೋಕದ ಅರ್ಥ ಹೀಗಿದೆ. ಗೂಳಿಯ ಮೇಲೆ ವಾಸವಾಗಿರುವ, ಬಿಳಿ ಬಟ್ಟೆಗಳನ್ನು ಧರಿಸಿರುವಂತಹ ಮಹಾದೇವನಿಗೆ ಸಂತೋಷವನ್ನು ನೀಡುವಂತಹ ಪ್ರಖರವಾದ ಪರಿಶುದ್ಧಳಾಗಿರುವ ಮಹಾಗೌರಿಯನ್ನು ನಾನು ಪೂಜಿಸುತ್ತೇನೆ ಎಂದರ್ಥ. ಓಂ ಶ್ರೀಂ ಮಹಾಗೌರಿ ದುರ್ಗಾಯೇ ನಮಃ ಎಂದು ಒಂಬತ್ತು ಅಥವಾ ಇಪ್ಪತ್ತೊಂದು ಬಾರಿ ಪಠಿಸಿ ನೈವೇದ್ಯವನ್ನು ಸಮರ್ಪಿಸಿ ಚಿಕ್ಕ ಮಕ್ಕಳಿಗೆ ಪ್ರಸಾದವನ್ನು ವಿತರಿಸಿ ಎಂಟನೇ ದಿನದ ಪೂಜೆಯನ್ನು ಮುಕ್ತಾಯಗೊಳಿಸಿದೆನು. ಇದಾಗಿತ್ತು ಇವತ್ತಿನ ವ್ಲಾಗ್. ಸಂಪೂರ್ಣ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.